ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಅಂಬರೀಶ್ ಅಭಿಮಾನಿಗಳೆಲ್ಲರಿಗೂ, ಇಲ್ಲಿ ಬಂದಿರುವಂತ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ನಿಜಕ್ಕೂ ಮಾತುಗಳೇ ಸಾಲಲ್ಲ, ನಿಮ್ಮ ಪ್ರೀತಿಯನ್ನ ಯಾವ ರೀತಿ ಈ ಒಂದು ಋಣವನ್ನ ನಾವು ಎಷ್ಟು ಎಷ್ಟೇ ಜನ್ಮ ಎತ್ತಿದ್ರೂ ತೀರ್ಸೋಕೆ ಸಾಕಾಗೋದಿಲ್ಲ ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ
ಈಗ ಬಂದೇನೋ.
ಈ ಒಂದು ಸಾರ್ವಜನಿಕ ಜೀವನ ಏನಿದೆ, ಎಲ್ಲರೂ ಅನ್ಕೊಂಡಷ್ಟು ಸುಲಭವಾದದ್ದೇನಲ್ಲ. ಇವತ್ತು ಇಲ್ಲ, ಆವತ್ತಿಗೂ ಅಷ್ಟೇ ಕಷ್ಟ ಇತ್ತು. ಅಂದ್ರೆ ಒಂದು ಸಿನಿಮಾ ರಂಗ ಇರ್ಬೋದು ಅಥವಾ ಒಂದು ರಾಜಕೀಯ ರಂಗ ಇರ್ಬೋದು, ಇದರಲ್ಲಿ ಹೆಸರು ಮಾಡೋದು ಒಂದು, ಆದ್ರೆ ಇನ್ನೊಂದು ಕಡೆ ಆ ಹೆಸರನ್ನ ಉಳಿಸ್ಕೊಂಡು ಹೋಗೋದು ಇನ್ನೊಂದು ಚಾಲೆಂಜ್ ಅದು. ಅಷ್ಟೇ ಅಲ್ಲ, ಜೀವಂತವಾಗಿ ಇರುವಾಗ ನಾವು ಏನೇ ಮಾಡಿದ್ರು ಅದ್ರ ಬಗ್ಗೆ ಜನಕ್ಕೆ ತಿಳುವಳಿಕೆ ಇರುತ್ತೆ, ಅರ್ಥ ಮಾಡ್ಕೊಳ್ತಾರೆ, ಅಪ್ರಿಶಿಯೇಟ್ ಮಾಡ್ತಾರೆ. ಆದ್ರೆ ಜೀವನದ ನಂತರವೂ ಆ ಹೆಸರನ್ನ ಮುಂದುವರ್ಸ್ಕೊಂಡು ಹೋಗೋದಿದೆಯಲ್ಲ, ಅದು ಕೆಲವೇ ಕೆಲವರಿಗೆ ಮಾತ್ರ ಆಶೀರ್ವಾದ ಇರುತ್ತೆ. ಅಂತ ಒಂದು ಪುಣ್ಯ ಅಂಬರೀಶ್ ಅವರು ಪಡ್ಕೊಂಡು ಬಂದಿದ್ರು ಅನ್ಸುತ್ತೆ. ಯಾಕೆಂದ್ರೆ ಇಷ್ಟು ವರ್ಷಗಳು ಕಳೆದ್ರು ನಿಮ್ಮ ಅಭಿಮಾನ ಎಲ್ಲೆ ಎಲ್ಲೂ ನೀವು ಒಂದು ಒಂದು ಚೂರುನು ಕಡಿಮೆ ಆಗಿಲ್ಲ ಅಂತ ನನಗೆ ತುಂಬಾ ಸ್ಪಷ್ಟವಾಗಿ ಪ್ರತಿ ದಿನ ನಾನು ಕಂಡು ಬರ್ತಾ ಇದ್ದೀನಿ, ಪ್ರತಿ ದಿನ ನನ್ಗೆ ಅನುಭವ ಆಗ್ತಾ ಇದೆ. ಪ್ರತಿ ದಿನ ನಾನು ದೇವರಲ್ಲಿ ನಾನೊಂದು ಧನ್ಯವಾದ ಹೇಳ್ತೀನಿ. ಈ ಒಂದು ಅಭಿಮಾನ ಏನಿದೆ, ಇದೇ ನಮಗೆ ಒಂದು ಆಶೀರ್ವಾದ. ಈ ಇವತ್ತಿನ ದಿನ ನಾನು ರಾಜಕಾರಣದಲ್ಲಿ ಇದ್ದೀನಿ ಅಥವಾ ನಾನು ಒಬ್ಬ ಸಂಸದೆಯಾಗಿ ಗೆದ್ದುಕೊಂಡು ಬರೋಕ್ಕೆ ಸಾಧ್ಯ ಆಯಿತು. ನನಗೆ ರಾಜಕಾರಣದಲ್ಲಿ ಯಾವುದೇ ರೀತಿಯ ಒಂದು ಅನುಭವ ಅನ್ನೋ ಒಂದು ಏನೇನು ತಿಳುವಳಿಕೆ ಇರ್ಲಿಲ್ಲ. ಆದ್ರೂ ಇಷ್ಟೊಂದು ಪ್ರೀತಿಯಿಂದ ಜನ ನನ್ನನ್ನ ಬರಮಾಡಿಕೊಂಡು ಈ ಒಂದು ಸ್ಥಾನಮಾನ ಕೊಟ್ಟಿರೋದು ಅಂದ್ರೆ ಅದು ಬರೀ ಅಂಬರೀಶ್ ಅವರ ಒಂದು ಸಾಧನೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅಂಬರೀಶ್ ಅವರು ಜೀವನದಲ್ಲಿ ಒಂದೇ ಒಂದು ಮಾತನ್ನ ತುಂಬಾ ಗಾಢವಾಗಿ ನಂಬಿದವರು. ಅವರು ಆ ಮಾತನ್ನ ಪದೇ ಪದೇ ಹೇಳೋರು. ಅದೇನು ಅಂತಂದ್ರೆ, ಸಾಧನೆಗಳು ನಮ್ಮ ಬಗ್ಗೆ ಮಾತಾಡಬೇಕು, ನಮ್ಮ ಸಾಧನೆಗಳ ಬಗ್ಗೆ ನಾವು ಮಾತಾಡಬಾರ್ದು ಅನ್ನುವಂಥದ್ದು. ಅವ್ರ ಜೀವನದಲ್ಲಿ ಏನೇ ಮಾಡಿದ್ರು ಯಾರಿಗೆ ಅವ್ರು ಪ್ರಚಾರ ಮಾಡ್ಕೊಂಡಿರ್ಲಿಲ್ಲ, ಯಾರಿಗೂ ಪಕ್ಕದವ್ರೆ, ನನಗೂ ಸಹ ಎಷ್ಟೋ ವಿಷಯ ಅವ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಇಂಥವ್ರಿಗೆ ಅವರಿಂದ ಏನೋ ಒಂದು ಕೆಲಸ ಆಯ್ತು, ಏನೋ ಒಂದು ಸಹಾಯ ಆಯ್ತು, ಏನೋ ಒಂದು ಆ, ಅವರಿಂದ ಅವ್ರ ಕುಟುಂಬ ಎಲ್ಲ ಇವತ್ತು ಚೆನ್ನಾಗಿ ಇದ್ದಾರೆ ಅನ್ನುವಂಥ ವಿಷಯನ ನಾನು ಅವರು ಹೋದ ಮೇಲೆ ನನಗೆ ಒಬ್ಬೊಬ್ಬರಾಗಿ ಬಂದು ಹೇಳೋದನ್ನ, ಆ ಮಾತುಗಳನ್ನ ಕೇಳ್ತಾ ಇದ್ರೆ ತುಂಬಾ ಎದೆ ತುಂಬಿ ಬರುತ್ತೆ. ಆ, ಅದನ್ನ ನಾನು ವರ್ಣನೆ ಮಾಡೋಕ್ಕಾಗಲ್ಲ, ಆ ಒಂದು ಭಾವನೆ ಯಾವ ರೀತಿ ಇರುತ್ತೆ ಅಂತ. ಅದೇ ರೀತಿ ಇವತ್ತು ಎಲ್ಲರೂ ಹೇಳಿದ್ರು, ಅಂಬರೀಶ್ ಅವರ ಅಭಿಮಾನಿಗಳು ಅಂಬರೀಶ್ ಅವರ ಆದರ್ಶಗಳನ್ನೇ ನೀವು ಪಾಲನೆ ಮಾಡ್ಕೊಂಡು ಬರಬೇಕು ಅಂತ. ಆದ್ರೆ ನಾನ್ ಹೇಳ್ತೀನಿ, ಅಂಬರೀಶ್ ಅವರ ಆದರ್ಶಗಳು ಯಾರು ನಂಬಿದಾರೋ, ಯಾರು ಇಷ್ಟಪಟ್ಟಿದಾರೋ ಅವ್ರು ಮಾತ್ರ ಅಂಬರೀಶ್ ಅವರ ಅಭಿಮಾನಿಗಳಾಗಿರಕ್ ಸಾಧ್ಯ. ಅಂತವರೇ ಅಂಬರೀಶ್ ಅವ್ರನ್ನ ಇಷ್ಟಪಟ್ಟಿದ್ದು ಆವತ್ತಿಗೂನು ಇವತ್ತಿಗೂನು ಎಂದೆಂದಿಗೂನು. ಅಂಬರೀಶ್ ಅವರು ಖಂಡಿತ ಒಂದು ದೇವರ ಆಶೀರ್ವಾದ ಪಡ್ಕೊಂಡು ಆ ಒಂದು ಜನ್ಮ, ಯಾಕಂದ್ರೆ ಎಲ್ರಿಗೂ ಈ ರೀತಿ ಪ್ರೀತಿ ಸಂಪಾದನೆ ಮಾಡೋಕ್ ಸಾಧ್ಯ ಇಲ್ಲ. ನನ್ ಚೆನ್ನಾಗ್ ಜ್ಞಾಪಕ ಇದೆ, ಅವರ ಆಪ್ತರಾದಂತ ರಜನಿಕಾಂತ್ ಅವರು ಅವರ ಐವತ್ತನೇ ಹುಟ್ಟುಹಬ್ಬಕ್ಕೆ ಮಂಡ್ಯದಲ್ಲಿ ಬಂದಾಗ ಒಂದೇ ಒಂದು ಮಾತು ಹೇಳಿದ್ರು, ನನ್ನ ಸ್ನೇಹಿತ ಅಂಬರೀಶ್ ಅವರು ಜೀವನದಲ್ಲಿ ಹಣ ಸಂಪಾದನೆ ಮಾಡಿಲ್ಲ, ಜನ ಸಂಪಾದನೆ ಮಾಡಿದ್ದಾರೆ ಅಂತ. ಆ ಜನ, ಆ ಪ್ರೀತಿ ಅದು ಎಂದೆಂದಿಗೂ ಶಾಶ್ವತ. ಅದನ್ನ ಯಾರ ಕೈಲೂ ಅಳಿಸೋಕ್ಕೂ ಆಗಲ್ಲ. ಅದು ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ, ಅಭಿಷೇಕ್ ಮೇಲೂ ಇರ್ಲಿ. ಖಂಡಿತ ನಮ್ಮೆಲ್ರಿಗೂ ಆಸೆ ಇದೆ ಮರಿ ಅಂಬರೀಷ ವಾಪಸ್ ಬರೋದು ಅಂತ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ನಿಮ್ಮನ್ನ ಕೇಳ್ಕೊಂಡು ಈ ಒಂದು ಸಮಾರಂಭಕ್ಕೆ ಎಷ್ಟೋ ಪ್ರೀತಿಯಿಂದ ಆ, ಪುಟ್ಟಣ್ಣ ಕಣಗಾಲ್ ಅವರ ಶ್ರೀಮತಿ ಅವರು ಬಂದಿದ್ರು, ಅವರ ಉಪಸ್ಥಿತಿಯಿಂದ, ಆಮೇಲೆ ಸ್ವಾಮಿಗಳು ಎಷ್ಟೋ ಬಿಡುವಿಲ್ಲದ ಕೆಲಸಗಳ ಮಧ್ಯೆನೂ ಬಂದು ಇಷ್ಟೊಂದು ಸಮಯ ನಮ್ಮ ಜೊತೆಯಲ್ಲಿ ಇದ್ದು ಆ, ಅಂಬರೀಶ್ ಅವರಿಗೆ ಗೌರವವನ್ನ ಸಲ್ಲಿಸಿದ್ದು ನಿಜಕ್ಕೆ ಅವರಿಗೆ ಮಾತುಗಳಲ್ಲಿ ನಾನು ಕೃತಜ್ಞತೆ ಹೇಳಿದ್ರೆ ಅದು ಸಾಕಾಗೋದಿಲ್ಲ. ತುಂಬಾ ತುಂಬಾ ಹೃದಯದ ಒಂದು ಧನ್ಯವಾದಗಳನ್ನ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಈ ಭಾಗದ ಶಾಸಕರು ರವಿ ಸುಬ್ರಹ್ಮಣ್ಯ ಅವರು, ಅವ್ರಿಗೂ ನನ್ನ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಮಂಡ್ಯ ಜಿಲ್ಲೆ ಬಿಜೆಪಿ ಪಕ್ಷದಿಂದ ಬಂದಿರುವಂತ ಇಂದ್ರೇಶ್ ಇರ್ಬೋದು, ಅಶೋಕ್ ಜಯರಾಮ್ ಇರ್ಬೋದು, ಉಳಿದಂತ ಎಲ್ಲ ಇಲ್ಲಿಗೆ ಪ್ರೀತಿಯಿಂದ ಬಂದು ಇಷ್ಟೊಂದು ಗೌರವ ಕೊಟ್ಟು ಇಷ್ಟು ಒಂದು ಸುಂದರವಾದ ಜಾಗದಲ್ಲಿ ನೀವು ಅಂಬರೀಶ್ ಅವರ ಪುತ್ಥಳಿಯನ್ನು ಮಾಡಿದ್ದು ನಿಜಕ್ಕೂ ನಾನು ಆ ಜನ್ಮ ಪೂರ್ವಕ ನಾನು ಅದು ನನ್ನ ನನ್ನ ಋಣ ಇದ್ದೇ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.